ಹೊಟ್ಟೆ ಹಸಿದವರಿಗೆ ಅನ್ನ, ಜ್ಞಾನದ ಹಸಿವಿದ್ದವರಿಗೆ ವಿದ್ಯೆ ಜೊತೆಗೆ ಆಧ್ಯಾತ್ಮಿಕ ಹಸಿವು ನೀಗಿಸುವ ತ್ರಿವಿಧ ದಾಸೋಹದ ಕೇಂದ್ರ ಕೊಪ್ಪಳದ ಗವಿಮಠ. ಈ ಮಠದ ಮಹಾಸ್ವಾಮಿಗಳ ಕನಸು ಇದೀಗ ನನಸಾಗಿದೆ. ಇಂದು ಶ್ರೀ ಕ್ಷೇತ್ರದ ವತಿಯಿಂದ ನಿರ್ಮಿಸಲಾಗಿರುವ ಹಾಸ್ಟೆಲ್ ಲೋಕಾರ್ಪಣೆಯಾಗ್ತಿದೆ. ಶಿಕ್ಷಣ ಸಂತ ಹಾಜಪ್ಪ ಹರೇಕಳ, ದಾನಾ ಚಿಂತಾಮಣಿ ಹುಚ್ಚಮ್ಮ ಚೌಧರಿಯವರಿಂದ ಉದ್ಘಾಟನೆ ಆಗ್ತಿದೆ.
ತ್ರಿವಿಧ ದಾಸೋಹಕ್ಕೆ ಹೆಸರಾಗಿರುವ ಕೊಪ್ಪಳದ ಗವಿಮಠ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಈ ಹಿಂದೆಯೇ ಉಚಿತ ಹಾಸ್ಟೆಲ್ ವ್ಯವಸ್ಥೆಯನ್ನ ಆರಂಭಿಸಿತ್ತು. ಆದ್ರೆ ಪೀಠಾಧಿಪತಿಯಾಗಿರುವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಕನಸಿನಂತೆ 5,000 ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ವ್ಯವಸ್ಥೆ ಮಾಡುವಂತಹ ಕಟ್ಟಡ ನಿರ್ಮಾಣ ಮಾಡಿಸಿದ್ದು, ಈ ಹಿಂದೆ ಇದ್ದ ಕಟ್ಟಡದ ಜೊತೆಗೆ ಇದೀಗ ಹೊಸ ಕಟ್ಟಡ ನಿರ್ಮಾಣ ಮಾಡಿಸಿದ್ದು, ಬರೋಬ್ಬರಿ 120 ಕೊಠಡಿಗಳಿವೆ. ಒಂದೊಂದು ಕೊಠಡಿಯಲ್ಲೂ 18ರಿಂದ 20 ವಿದ್ಯಾರ್ಥಿಗಳಿಗೆ ವಾಸ್ತವ್ಯ ಕಲ್ಪಿಸಬಹುದಾಗಿದೆ. 20 ವಿಶಾಲವಾದ ಡಾರ್ಮಿಟರಿ, ಅಡುಗೆಗೆ ಆಧುನಿಕ ಸೌಲಭ್ಯಗಳು, ತರಕಾರಿ ಕಟ್ ಮಾಡೋ ಯಂತ್ರ, ಒಂದು ಗಂಟೆಗೆ 1500 ಚಪಾತಿ ತಯಾರಿಸುವ ಮಷೀನ್, 12 ಸ್ಟೀಮ್ ಕುಕಿಂಗ್ ಸಿಸ್ಟಮ್ಸ್, 10 ನಿಮಿಷದಲ್ಲಿ 2000 ಇಡ್ಲಿಗಳನ್ನ ತಯಾರಿಸಬಹುದಾದ 4 ಸ್ಟೀಮ್ ಕುಕಿಂಗ್ ಸಿಸ್ಟಮ್ಗಳು 2007ರಲ್ಲಿ ಗವಿಮಠ ಆರಂಭಿಸಿದ 2000 ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯವನ್ನ ಸಿದ್ಧಗಂಗೆಯ ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಲೋಕಾರ್ಪಣೆ ಮಾಡಿದ್ರು.
ಮಾಡ್ತಕ್ಕಂಥದ್ದು.
ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದ್ರಿಂದ ಇದೀಗ 5,000 ವಿದ್ಯಾರ್ಥಿಗಳಿಗಾಗಿ ವಸತಿ ನಿಲಯ ಪ್ರಾರಂಭಿಸಲಾಗಿದೆ. ಉಚಿತ ಪ್ರಸಾದ ನಿಲಯಕ್ಕೆ ಭಕ್ತರು ಸಹ ದಾನ ಮಾಡ್ತಿದ್ದಾರೆ. ಅಲ್ಲದೆ ಹಳೆ ವಿದ್ಯಾರ್ಥಿಗಳು ಸೇರ್ಕೊಂಡು.